ಹೇಳು.
ಎಲ್ಲ ಕೊಡಲ್ಲ ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ. ಆಯ್ತ್. ಇವಾಗ ಮೇಲೋಗಿ ಹಾಕ್ಬಿಟ್ಟು ಬರ್ತೀವಿ. ಇಷ್ಟು ಸಾಕಾಗುತ್ತಲ್ವಾ? ಇಷ್ಟು.
But it should come straight.
ಹಾ, ನೀನ್ ಕಟ್ ಮಾಡ್ತೀನಿ.
ಹಾ, ಸರಿ ಸರಿ ಸರಿ. Thank you ಭೂಮಿಕಕ್ಕ.
Okay, welcome. Almost one year ಹತ್ತತ್ರ ಆಗಿರ್ಬೇಕೇನೋ. ಸೊ ಹಾಗಾಗಿ ಕೈ ಕೂಡ ಫಾಸ್ಟಾಗಿ ಓಡ್ಲಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ ಲಡ್ಡು ಬಂದಿದ್ದಾನೆ. ಸೊ ಅವನಿಗೆ ಬೊಟ್ಟು ಬೇಕಂತೆ. ನಾನು ಇವಾಗ ಏನಂದ್ರೆ ಪೂಜೆ ಮಾಡೋಣ ಅಂತ. ಇವತ್ತು ವಾರ, ಸಂಡೇ ಆಗಿರೋದ್ರಿಂದ ವಾರ ಮಾಡಬೇಕು, ಹಾಗಾಗಿ ಪೂಜೆನೂ ಮಾಡ್ತಿದ್ದೆ. ಅಂಡ್ ಅವನಿಗೆ ತಿರುಮಲದು ಬಟ್ಟು ಬೇಕಂತೆ. ಸೊ ಅದಕ್ಕೆ ವೇಟ್ ಮಾಡ್ತಾ ಇದ್ದೇನೆ.
Is Lord ವೆಂಕಟೇಶ್ವರ.
ವೆಂಕಟೇಶ್ವರನೇ. ಅದು ಲಾರ್ಡ್ ವೆಂಕಟೇಶ್ವರ ಅಂತ. ಸೊ ಅವನಿಗೆ ವೆಂಕಟರಮಣದು ಮೂರ್ ನಾಮ ಬೇಕಂತೆ. ಸೊ ಅದನ್ನ ಹಾಕೋಣ ಅಂತ. ಹೇಗಿದ್ರು ಇವಾಗ ಪೂಜೆ ಮಾಡ್ತಿದ್ದೆ. ಅಂಡ್ ನಾನು ಆಲ್ರೆಡಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ, ಹೂವು ಎಲ್ಲ ಮುಡ್ಸಿ. ಇನ್ನ ಏನಿದ್ರು ದೀಪ ಹಚ್ಕೊಂಡು ಅವನಿಗೆ ಫಸ್ಟ್ ಬೊಟ್ಟು ಇಟ್ಟು ಆಮೇಲೆ ದೀಪ ಹಚ್ಕೊಬಿಡೋಣ ಅಲ್ವಾ? ಅವಾಗ್ಲಿಂದ ವೆಯ್ಟ್ ಮಾಡ್ತಿದ್ದಾನೆ ಬೊಟ್ಟು ಬೇಕು ಬೇಕು ಅಂತ. ಬಟ್ ನಾನೇನಂದ್ರೆ ಪೂಜೆ ಮಾಡ್ಬೇಕಾದ್ರೆ ಹಚ್ಚೋಣ, ಹೆಂಗಿದ್ರು ಪೂಜೆ ಮಾಡ್ತಿದ್ದೀನಿ, ವಾರ ಮಾಡ್ಬೇಕಾದ್ರೆ ಫ್ರೆಶ್ ಅಪ್ ಆಗಿ ಮಾಡೋಣ ಅಂತ ಇದ್ದೆ. ಅವನ್ಗೆ ಬೊಟ್ಟು ಹಚ್ಚೋಣ ಅಂತ ಇದ್ದೆ. ಇವಾಗ ಅವನು ಕೂಡ ಫ್ರೆಶ್ ಅಪ್ ಆಗಿದ್ದಾನೆ, ಹಚ್ಕೊಬಿಡೋಣ. ಓಕೆ, ಆಗ ಏನ್ ಮಾಡೋಣ ಅಂದ್ರೆ ಫಸ್ಟು ನಾನಿಲ್ಲಿ ಇದನ್ನ ನಿನ್ಗೆ ಏನ್ ಮಾಡ್ತೀನಿ ಗೊತ್ತಾ,
ಏನು?
ಅವನು ಎಲ್ಲೋ ನೋಡಿದಾನೆ ವಿಡಿಯೋದಲ್ಲಿ. ಆ ವಿಡಿಯೋದಲ್ಲಿ ಏನೋ ಬಾಟಲಾ, ಬಾಟಲ್ ಅಲ್ಲಿ ಇತ್ತಾ, ಬಾಟಲ್ ಅಲ್ಲಿ ಇತ್ತಂತೆ.
ಹಾ ಹಾ ಹಾ.
ಸೊ ಬಾಟಲ್ದೇ ಬೇಕು ಅಂತಿದ್ದ, ಬಟ್ ಹಿಂಗೂ ಮಾಡ್ಬೋದು, ಅವನಿಗೆ ಗೊತ್ತಿಲ್ಲ ಅಷ್ಟೆ. ಓಕೆ, ನಿಂಗೆ ಯಾಕೆ ಇಷ್ಟ ಆಯ್ತಿದು? ನಿಂಗೆ ಯಾಕೆ ಬೇಕು?
ಯಾಕೆಂದ್ರೆ ನಾನ್ ತಿರುಮಲ ಹೋಗ್ಬೇಕು ಇಷ್ಟ.
ಅವನ್ ಎಷ್ಟು ಇಂಟ್ರೆಸ್ಟ್ ಅಂದ್ರೆ ಈ ಹಿಸ್ಟಾರಿಕಲ್ ಪ್ಲೇಸಸ್ ನೋಡಕ್ಕೆ ಮತ್ತೆ ಈ ದೇವ್ರು ಎಲ್ಲಾನು ಇಷ್ಟಪಡ್ತಾನೆ ಅವನು. ದೇವ್ರದೆಲ್ಲ ಭಜನೆ ಎಲ್ಲ ಸಖತ್ತಾಗಿ ಹೇಳ್ತಾನೆ ಸಾಂಗ್ಸ್ ಅಲ್ಲ ಲಡ್ಡು? ಲಾಂಗ್ ಚೆನ್ನಾಗಿ ಹೇಳ್ತಾನೆ ಮಾತ್ರ ಅವನಂತೂ. ಎಲ್ಲದ್ರಲ್ಲೂ ಇದೆ ಕಂದ ಇದು. ಓಕೆ, ಎಲ್ಲ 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 ಎಲ್ಲ
ಏನು ಕೊಡೋಣಲ್ಲ ವೆಂಕಟರಮಣ ಗೋವಿಂದ ಗೋವಿಂದ.
ಏ ಆಮೇಲೆ ಹಚ್ಚಿಸ್ಕೋಬೇಕಾದ್ರೆ ಅದನ್ನ ಹೇಳ್ಬೇಕಾ? ಮಾತಾಡ್ಬೇಡಿ ಮಾತಾಡ್ಬೇಡಿ ಯಾರುನು. ಓಕೆ, ಎಲ್ಲ ಇರು.
This is not how it shouldn't. It's also has to be like this.
ಹಾ, ಇದಿಲ್ಲೇ ಇದೆ.
Yeah.
ನಿಮ್ಗೇನೆ, ನಿಮ್ಗೆ ಇದು ಸ್ವಲ್ಪ ಹಿಂಗೈತಲ್ಲ, ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಕ್ಯೂಟ್ ಆಗಿದೆ. ಹಿಂಗೆ ಬರೋದು. ಗೈಸ್ ನೋಡಿ, ಇವಾಗ ಅವನಿಗೆ ಅದು ನಾಮ ಹಾಕಾಯ್ತು. ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ ನಿನ್ಗೆ?
ಹೌದು.
ಓಕೆ, ಅದೇನು ಹೇಳ್ತೀಯಲ್ಲ ಹೇಳ್ಬಿಡು ಲಾಸ್ಟ್ ಅಲ್ಲಿ.
ಅದೇ.
ಹೇಳು.
ಎಲ್ಲ ವೆಂಕಟರಮಣ ಗೋವಿಂದ ಗೋವಿಂದ
ಗೋವಿಂದ. ಆಯ್ತು, ಪೂಜೆ ಮಾಡೋಣ ಇವಾಗ. ಗೈಸ್, ಇವಾಗ ಪೂಜೆ ಎಲ್ಲ ಆಯ್ತು. ಆ್ಯಂಡ್ ಲಡ್ಡು ನೋಡಿ, ನಾಮ ಹಚ್ಕೊಂಡಿದ್ದಾನೆ, ಚೆನ್ನಾಗಿ ಕಾಣಿಸ್ತಿದ್ದಾನೆ ಕ್ಯೂಟಾಗಿ ಅಲ್ಲ? ವೆಂಕಟರಮಣ ಗೋವಿಂದ ಗೋವಿಂದ ಹೇಳು, ವೆಂಕಟರಮಣ ಗೋವಿಂದ
ಗೋವಿಂದ.
ಸರಿ ಆಯ್ತು. ನನ್ನ ಹೊಸ ವಿಡಿಯೋಗ್ರಾಫರ್. ಸೊ video ಇದು ಪೂಜೆ ಮಾಡೋಕ್ಕಿಂತ ಮುಂಚೆ ನಾನು ಬಟ್ಟೆ ಹಾಕಿದ್ದೆ ಮಿಷಿನ್ಗೆ. ಇವಾಗ ಇದನ್ನು ತೆಗ್ದಾಕ್ಬಿಡ್ತೀನಿ, ಒಣಗಾಕ್ಬೇಕು ಗೈಸ್. ಓಕೆ, ಇವಾಗ ಮೇಲೋಗಿ ಹಾಕ್ಬಿಟ್ಟು ಬರ್ತೀವಿ ಗೈಸ್. ಇವಾಗ ಲಡ್ಡುಗೆ christmas ಗೆ tree ಮಾಡಕ್ಕೆ ಅಂತ ತಗೊಂಡ್ ಬಂದಿರೋದು, ಅವ್ನ್ ಸ್ಕೂಲಿಗೆ ತಗೊಂಡ್ ಹೋಗ್ಬೇಕಂತೆ. ಸೊ ಅದಕ್ಕೆ ಇವಾಗ ಮಾಡೋಣ ಅಂತ ಇದನ್ನೆಲ್ಲ ತರಿಸ್ಕೊಂಡಿದೀನಿ. ಚಿನ್ನು, ಇದು ಲೈಟ್ ಕಲರ್ ಬೇಕಿತ್ತು ಚಿನ್ನು.
ಏನು?
ಇದು
ಯಾವುದು?
ಇದು ಗ್ರೀನ್ ಕಲರ್ದು ಪೇಪರು.
ಅಷ್ಟೇ ಗ್ರೀನ್ ಬರೋದು.
ಲೈಟ್ ಬರುತ್ತೆ. ಸೊ ಬಿಡು, ಹೋಗ್ಲಿ, ಡಾರ್ಕ್ christmas ಟ್ರೀನೇ ಮಾಡೋಣ. ಡಾರ್ಕ್ ಇಲ್ಲ ಅಲ್ವಾ? ಸರಿ ಆಯ್ತು.
ನಾನು ಡಾರ್ಕ್ ಅಲ್ಲೂ ಮಾಡ್ತಾ ಇದ್ದಿದ್ವಿ.
ಡಾರ್ಕ್ ಅಲ್ಲೇ ಇರ್ಲಾ? ಸರಿ, ಡಾರ್ಕ್ ಅಲ್ಲೂ ಮಾಡ್ತೀರಾ?
ಡಾರ್ಕ್ ಅಲ್ಲೂ ಮಾಡ್ತಾ ಇದ್ದಿದ್ವಿ.
ಸರಿ ಆಯ್ತು, ನೀನ್ ಹೋಗಿ ಅಲ್ಲಿ ಕುತ್ಕೊಂಡು ಊಟ ಮಾಡು. ಇಲ್ಲೆಲ್ಲ ಇದೆಲ್ಲ ಇದಾಗುತ್ತೆ ಆಯ್ತಾ? ಇಲ್ಲಿ ಬೇಡ ನೀನ್ ಕುತ್ಕೊಳ್ಳೋದು, ಅಲ್ಲಿ ಹೋಗು. ಅವನಿಗೆ ನಾಳೆ ಬೇಕು ಸೋಮವಾರ, ಸೊ ಅದಕ್ಕೆ ಇವಾಗ ಮಾಡೋಣ ಅಂತ ಬೇಗ ಬೇಗ.
It's also a sports day. It's also sports day.
When?
Tomorrow and Tuesday.
Okay ಆಯ್ತು.
ಸ್ಮಾಲೇ ಇರ್ಲಿ ಅಲ್ವಾ? ಇಲ್ಲ ಜಾಸ್ತಿ ಬಿಗ್ ಬೇಕಾ? ಬಿಗ್ tree ಬೇಕಾ, ಸ್ಮಾಲ್ tree ಬೇಕಾ?
ಒಂದ್ ಸ್ವಲ್ಪ ಬಿಗ್ ಮಾಡಿ.
ಸ್ವಲ್ಪ ಬಿಗ್ಗೆ ಮಾಡ್ಲಾ?
ಹಾ.
ಇಷ್ಟು ಸಾಕಾಗುತ್ತಲ್ವಾ? ಇಷ್ಟು.
But it should come straight.
ಹಾ, ನೀನ್ ಕಟ್ ಮಾಡ್ತೀನಿ.
ಹಾ, ಸರಿ ಸರಿ ಸರಿ.
ಅಲ್ಲ, ನೀನ್ ಮತ್ ನೀನ್ ಹೆಂಗಿರ್ಬೇಕು?
ಚಿಕ್ಕದಾಗಿ.
ಇನ್ನು ಚಿಕ್ಕ ಬೇಕಾ?
ಚಿಕ್ಕದಾಗಿರ್ಲಿ, ದೊಡ್ಡದಾಗಿರ್ಲಿ, ಎರಡೂ ಮಾಡ್ಬೋದು.
ಎರಡೂನು ಮಾಡ್ಬೋದಾ?
ಹ್ಮ್.
ಸರಿ ಕಂದ, ಆಯ್ತು, ಎರಡು ಮಾಡ್ತೀನಿ. ಗೈಸ್, ಇವಾಗ ಇದು ರೆಡಿ ಮಾಡಿ ಇಟ್ಕೊಂಡಿದೀನಿ. ಅಂಡ್ ಇದೆಲ್ಲಾನು ನೋಡಿ, ಈ ತರ ಕಟ್ ಮಾಡಿ ಇಟ್ಕೊಂಡಿದೀನಿ. ಇನ್ನೇನ್ ಅನ್ಸೋದೊಂದು ಬಾಕಿ ಅಷ್ಟೇ, ಅನ್ಸ್ಕೊಂಡ್ರೆ ಆಯ್ತಿದು. ನೀನೇನ್ ಮಾಡ್ತಿದ್ಯಾ? ಎಲ್ಲಿ ಗಮ್? ಎಲ್ಲಿ gum?
Oh,
Where is gum?
I guess it is hidden that.
ಕಾಲು ಜೋಗಿಟ್ಕೊಬಿಟ್ಟೈತಿ.
ಅವನ ಜೊತೆ ಹಾಗೇನೆ ಸ್ವಲ್ಪ ಮಾತುಕತೆ ಎಲ್ಲ ಮಾಡಿಕೊಂಡು, ಏನಂದರೆ ಈ ಥರ ಮಾಡಬೇಕಾದ್ರೆ ಅವನು ಇದ್ರೆ ಬೇಜಾರಾಗಲ್ಲ. ಅವನು ಏನೇನಾದರೂ ಮಾತಾಡ್ತಿರ್ತಾನೆ, ಹಾಗೆ ನಾವು ಏನಾದರೂ ರಿಪ್ಲೈ ಮಾಡ್ತಿರ್ತೀವಿ. ಅವನದೆಲ್ಲ ನಾವು ಕೂಡ ನೋಡಿಕೊಂಡು ಇದೆಲ್ಲ ಇದ್ದರೆ ನಮಗೂ ಕೂಡ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು, ಈಸಿಯಾಗಿ ಬೇಗ ಕೆಲಸಗಳು ಮುಗ್ದೋಗ್ಬಿಡುತ್ತೆ. ಸೊ ಇದು ಅವ್ನ ಸ್ಕೂಲ್ಗೆ ಅಂತ ಮಾಡ್ತಾ ಇರೋದು. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಪ್ರತಿಯೊಂದನ್ನು ಕುತ್ಕೊಂಡು ಮಾಡೋ ಅಷ್ಟರಲ್ಲಿ, ಅಂದರೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಕುತ್ಕೊಳ್ಳೋ ಅಷ್ಟರಲ್ಲೂ ಕೂಡ ಲೇಟಾಗೋಯ್ತು. ನಮ್ಮಮ್ಮ ಇಲ್ಲದೆ ಇರೋದಕ್ಕೆ ಗೈಸ್ ಸಿಕ್ಕಾಪಟ್ಟೆ ನಮ್ಮದೇ ಕೆಲಸ ಆಗಿರೋದ್ರಿಂದ, ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಎಲ್ಲನೂ ಕಷ್ಟ ಆಗ್ತಿದೆ. ನಮ್ಮಮ್ಮ ಇದ್ದರೆ ಸಾಕು, ಎಲ್ಲ ಈಸಿಯಾಗಿ ಹೋಗ್ಬಿಡುತ್ತೆ. ಯಾರಿಗಾದ್ರೂ ಅಷ್ಟೇ ಅಲ್ವಾ, ಮನೇಲಿ ಯಾರಾದರೂ ದೊಡ್ಡೋರಿದ್ರೆ, ಅಂದರೆ ನಾವು ಅಮ್ಮಂದಿರಿದ್ರೆ ಈಸಿಯಾಗಿ ಅದು ಹೋಗ್ಬಿಡುತ್ತೆ. ಅವ್ರು ಇಲ್ಲದೆ ಇರೋದಕ್ಕೆ ಸ್ವಲ್ಪ ನಾವು ಬ್ಯುಸಿ ಆಗಿರೋದ್ರಿಂದ ಕೆಲಸಗಳೆಲ್ಲ ಲೇಟಾಗುತ್ತೆ. ಆ್ಯಂಡ್ ನಾನಿಲ್ಲಿ ಕ್ರಾಫ್ಟ್ ಮಾಡ್ಕೋತಾ ಇದ್ರೆ ನನ್ನ ತಂಗಿ ಅಡುಗೆ ಮಾಡ್ತಾಯಿದ್ಲು. ಎಲ್ಲರೂ ಒಂದೊಂದು ಕೆಲಸ ಮಾಡಿಕೊಂಡು ಈ ಥರನೇ ನಮ್ಮದು ಎಲ್ಲನೂ ಮಾಡ್ಕೋತಾ ಇದ್ವಿ ಕೆಲಸಗಳನ್ನ. ಒಂಚೂರು ನಾವು ಕೂಡ ಬ್ಯುಸಿ ಆಗಿರೋದ್ರಿಂದ ಈ ಥರ ಏನಾದರೂ ಇನ್ವಾಲ್ವ್ ಆದರೆ, ಅಂದರೆ ಕ್ರಾಫ್ಟ್ ಮಾಡೋದಾಗಲಿ, ಈ ಥರ ಏನಾದರೂ ಮಾಡ್ಕೊಂಡು ಕುತ್ಕೊಳ್ಳೋದಾಗಲಿ, ನಮಗೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆದಂಗೆ ಆಗುತ್ತೆ. ಬರೀ ಅದೇ ಕೆಲಸ, ಅದೇ ಆಫೀಸು, ಅದೇ ಮಾಡ್ಕೊಂಡು ಕುತ್ಕೊಳ್ಳೋದ್ರಿಂದ ಆ ರಿಲ್ಯಾಕ್ಸ್ ಹೋಗ್ಬಿಡುತ್ತೆ, ಆ ರಿಲ್ಯಾಕ್ಸ್ ಮೂಡೇ ಬರಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಕೂಡ ಇಷ್ಟದಿಂದ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಡೆಕೋರೇಷನ್ ಮಾಡೋದಾಗಲಿ ಅದೆಲ್ಲ ನನಗೂ ಇಂಟ್ರೆಸ್ಟೇನೆ. ಆ್ಯಂಡ್ ನಾನು ತುಂಬ ದಿನಗಳ ನಂತರನೇ ಮಾಡ್ತಾ ಇರೋದು, ಯಾಕಂದರೆ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಬೇರೆ ಎಡಿಟಿಂಗು, video ಶೂಟು ಇದೇ ಆಗೋಗಿದೆ ನಂದು. ಹಾಗಾಗಿ ನನಗೆ ಈ ಥರ ಕ್ರಾಫ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಮೂಟೆ ಕಟ್ಟಿ ಹೆಂಗಿಟ್ಟಿದ್ದೀನಿ ಅಂದರೆ ಮೇಲೆ ಇಟ್ಬಿಟ್ಟಿದ್ದೀನಿ ಎಲ್ಲನೂ ಒಂದು ಕಡೆ, ಯಾವಾಗಾದ್ರೂ ತೆಗ್ದು ಮತ್ತೆ ಈ ನನ್ನ ಕ್ರಾಫ್ಟ್ ಮಾಡೋದನ್ನ, ಈ ಡೆಕೋರೇಟ್ ಮಾಡೋದನ್ನ ಸ್ಟಾರ್ಟ್ ಮಾಡಬೇಕು ಅನ್ಕೋತಾನೆ ಇದ್ದೀನಿ, ಅದಾಗ್ತಾನೆ ಇಲ್ಲ. ನೋಡೋಣ ಯಾವ ಟೈಮ್ ಬರುತ್ತೋ ಆವಾಗ ನಾನು ಕೂಡ ಸ್ಟಾರ್ಟ್ ಮಾಡ್ತೀನಿ ಎಲ್ಲ ಡೆಕೋರೇಟ್ ಮಾಡೋಕ್ಕೆ. ಮಾಡಿರೋ ಅಂಥದ್ದು ಕೂಡ ಎತ್ತಿಕ್ಕಿದ್ದೀನಿ, ಯಾವಾಗಾದರೂ ಫ್ರೀ ಟೈಮಲ್ಲಿ ನಾನು ತೋರಿಸ್ತೀನಿ ಅದನ್ನೆಲ್ಲನೂ ಏನೇನು ಮಾಡಿದ್ದೀನಿ ಅಂತ. ಸೊ ಓಕೆ, ಫೈನಲಿ christmas tree ನು ಕೂಡ ರೆಡಿ ಆಯಿತು. ನೀವು ನೋಡ್ಬೋದು ಯಾವ ಥರ ಇದೆ ಅಂತ.
Thank you Bhumika ಅಕ್ಕ.
Okay, welcome. Finally ಮುಗೀತಲ್ವಾ? ಹೇಗಿದೆ, ನಿಂಗೆ ಇಷ್ಟ ಆಯ್ತಾ?
ಹಾ.
ಹೌದಾ, ನಿಜನಾ?
ಹೌದು.
ಸರಿ ಆಯ್ತು, ಬಾಯ್ ಬಾಯ್ ಮಾಡು, ಅವ್ನು ಹೋಗ್ತಿದ್ದಾನೆ.
Bye bye.
Okay, bye bye.
Bye bye my guys.
Guys ನೋಡಿ ಎಲ್ಲ ಆಯಿತು. ಲಡ್ಡು ಕೂಡ ಹೋದ. ತುಂಬ ಲೇಟ್ ಆಯಿತು ನನಗಂತೂ. ಯಾಕೆ ಅಂದರೆ ನಾನು ಕ್ರಾಫ್ಟ್ ಮಾಡಿ ಆಲ್ರೆಡಿ ಆಲ್ಮೋಸ್ಟ್ ಒನ್ ಇಯರ್ ಹತ್ತತ್ರ ಆಗಿರ್ಬೇಕೇನೋ. ಸೊ ಹಾಗಾಗಿ ಕೈ ಕೂಡ ಫಾಸ್ಟಾಗಿ ಓಡಲಿಲ್ಲ. Then ಇನ್ನೊಂದು ಏನಂದರೆ ಪೂಜೆ ಎಲ್ಲ ಮಾಡಿ ಕುತ್ಕೊಳ್ಳೋಷ್ಟ್ರಲ್ಲಿ ಲೇಟ್ ಆಯಿತು, ಅವನಿಗೂ ಕೂಡ ಲೇಟ್ ಆಗೋಯ್ತು. ಸೊ ಇವಾಗ ಮಾಡಿ ಕೊಟ್ಟು ಕಳ್ಸಿದ್ದೀನಿ. ತುಂಬ ಲೇಟ್ ಆಯಿತು, ಚೆನ್ನಾಗಿ ಬಂದಿದೆ ಆದ್ರೂ. ಆ್ಯಂಡ್ ಇವಾಗ ಇದನ್ನೆಲ್ಲ ನೋಡಿ ಹೋಗಿ ಕ್ಲೀನ್ ಮಾಡಬೇಕು. ಇದೆಲ್ಲ ಹಿಂಗಾಗಿದೆ. ಇನ್ನು ಮಿಕ್ಕಿದ್ದು ಇನ್ನೂ ಒಂದು ಬ್ಯಾಲೆನ್ಸ್ ಇತ್ತು ನನಗೆ ಮಾಡೋ ಅಂಥದ್ದು. ಏನಂದರೆ ಇನ್ನೂ ಒಂದದು ಮುಖಕ್ಕೆ ಮಾಡಬೇಕಾಗಿತ್ತಂತೆ ಏನೋ. ಸೊ ಅದೊಂದಿತ್ತು, ಲೇಟಾಗಿತ್ತಲ್ಲ, ಅವ್ರ ಅಮ್ಮನೇ ಮಾಡ್ಕೋತೀನಿ ಅಂತ ತಗೊಂಡೋದ್ರು.
ಸಂತ ಕ್ಲಾಸ್.
ಸೊ ಇವಾಗ ಹೋಗಿ ಆ ಗ್ಯಾಪಲ್ಲಿ ಮಾಡ್ತಿದ್ದಿದ್ದ ಗ್ಯಾಪಲ್ಲಿ ನಮ್ಮನೇಲಿ ಅಡುಗೆ ಕೂಡ ಮಾಡಿಬಿಟ್ಟಿದ್ದಾರೆ. ಏನಂದರೆ ಮೊಟ್ಟೆ ಸಾಂಬಾರ್. ಹೋಗಿ ಇವಾಗ ಊಟ ಮಾಡ್ಕೋತೀನಿ, ನನಗೆ ಹೊಟ್ಟೆ ಹಶ್ವಾಗ್ತಿದೆ. ನಾನು ಬೆಳಗ್ಗೆ ಮಧ್ಯಾಹ್ನ ಊಟನೇ ಮಾಡಿಲ್ಲ, ನನ್ನ ಮನೇಲಿದ್ರೆ ಊಟ ಮಾಡಲ್ಲ. ಸೊ ಇವಾಗ ಹೋಗಿ ಊಟ ಮಾಡ್ಕೋಬೇಕು, ಹೊಟ್ಟೆ ಹಶ್ವಾಗ್ತಿದೆ. ಹೋಗಿ ನೋಡೋಣ ಮೊಟ್ಟೆ ಸಾಂಬಾರು ಮಾಡಿದ್ದಾರೆ ಹೇಗಿದೆ ಏನು ಅಂತ. ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ನಾನು.
ಗೈಸ್, ಊಟ ಮಾಡ್ಕೋತೀನಿ ಇವಾಗ ಬೇಗ ಬೇಗ. ಹೊಟ್ಟೆ ಸಿಕ್ಕಾಪಟ್ಟೆ ಹಶ್ವಾಗ್ತೈತೆ, ನಾನು ತಿಂದೇ ಇರ್ಲಿಲ್ವಲ್ಲ ಹಾಗಾಗಿ. ಸೊ ಒನ್ ಟೈಮ್ಗೆ ಅಂತ ಮಾಡಿದಾಳೆ. ಚಿನ್ನು, ಮೊಟ್ಟೆ ಇಲ್ಲ. ಓಕೆ ಗೈಸ್, ಇವಾಗ ಹೋಗಿ ಊಟ ಮಾಡ್ಕೊಳ್ತೀನಿ. ಊಟ ಆದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ಗೈಸ್. ಓಕೆ ಗೈಸ್, ಊಟ ಎಲ್ಲ ಆಯ್ತು. ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಹೇಗಿತ್ತು video ಅಂತ ಹೇಳಿ. ಆ್ಯಂಡ್ ನೋಡಿ ಇಲ್ಲಿ ಸ್ವೀಟ್ ಇಲ್ಲೇ ಇದೆ. ಆ ಕೇಕು, ಪ್ಲಮ್ ಕೇಕು, ಓ ತಿಂದೇ ಇಲ್ಲ ಎಷ್ಟು ದಿನ, 3 ಡೇಸ್ ಆಯ್ತು ಫ್ರೈಡೆ ಕೊಟ್ಟಿದ್ದು. ನಮ್ಮನೇಲಿ ಏನಾದ್ರೂ ಬೇರೆ ಇದ್ದಿದ್ರೆ, ಬೇರೆ ಕೇಕ್ ಆ ಜಾಗದಲ್ಲಿ ಇದ್ದಿದ್ರೆ, ಪ್ಲಮ್ ಕೇಕಲ್ಲೇ ಟೇಸ್ಟ್ ಸಖತ್ತಾಗಿದ್ದಿದ್ರೆ ಇಷ್ಟರಲ್ಲಿ ಇರ್ತಾನೆ ಇರ್ಲಿಲ್ಲ. ತಂದಿದ್ದಿನೇ ಖಾಲಿ ಆಯ್ತಿತ್ತೇನೋ. ಅದು ನನ್ಗೆ ಇಷ್ಟನೇ ಆಗ್ಲಿಲ್ಲ. ಅದ್ರ ಫ್ಲೇವರ್ ಹೇಗಿದೆ ಅಂದ್ರೆ ಲವಂಗ, ಸೇಮ್ ಲವಂಗ ತಿನ್ನೋ ತರನೇ ಇದೆ. ಗೊತ್ತಿಲ್ಲ ಯಾಕೆ ಅಂತ. ಪ್ಲಮ್ ಕೇಕ್ ಎಲ್ಲ ಬೇರೆದೆಲ್ಲ ಟೇಸ್ಟ್ ಮಾಡಿದ್ದೀನಿ, ಯಾವ್ದು ಈ ತರ ಇರ್ಲಿಲ್ಲ. ಬಟ್ ಇದು ಯಾಕೆ ಹಿಂಗಿದೆ ಅಂತ ಗೊತ್ತಿಲ್ಲ. ಅಲ್ಲೇ ಇದೆ, ಯಾರು ತಿನ್ನಕ್ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ತಿಂದಿರೋದು. ಸೊ ಇರ್ಲಿ, ಓಕೆ. ಈ video ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ video ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.